ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಪಾವನವಾದೇನೋ ಬಸವ ತಂದೆ ನಿಮ್ಮ ಪಾವನ ಮೂರ್ತಿಯ ಕಂಡು, ಪರತತ್ವವನೈದಿದೆ ಬಸವ ತಂದೆ ನಿಮ್ಮ ಪರಮಸೀಮೆಯ ಕಂಡು. ಪದನಾಲ್ಕು ಮೀರಿದೆ ಬಸವ ತಂದೆ ನಿಮ್ಮ ಪರುಷ ಪಾದವ ಕಂಡು, ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯನ ಕೂಡಿದೆ ಬಸವ ತಂದೆ ನೀವು ಗುರುವಾದಿರಾಗಿ, ಬಸವ ತಂದೆ ನೀವು ಗುರುವಾದಿರಾಗಿ. ಬಸವ ತಂದೆ ನಿಮ್ಮ ಕಂಡು ಕಂಡು ಎನ್ನ ತನು ಬಯಲಾಯಿತು, ಬಸವ ತಂದೆ ನಿಮ್ಮ ಮುಟ್ಟಿ ಮುಟ್ಟಿ ಎನ್ನ ಕ್ರಿಯೆ ಬಯಲಾಯಿತು, ಬಸವ ತಂದೆ ನಿಮ್ಮ ನೆನೆ ನೆನೆದು ಎನ್ನ ಮನ ಬಯಲಾಯಿತು, ಬಸವ ತಂದೆ ನಿಮ್ಮ ಮಹಾನುಭವ ಕೇಳಿ ಕೇಳಿ ಎನ್ನ ಭವಂ ನಾಸ್ತಿಯಾಯಿತು. ನಮ್ಮ ಗುಹೇಶ್ವರ ಲಿಂಗದಲ್ಲಿ ನೀವಜಾತರೆಂಬುದ ನೆಲೆ ಮಾಡಿ ಭವಪಾಶಂಗಳ ಹರಿದಿಪ್ಪೆಯಾಗಿ ನಿಮ್ಮ ಸನ್ನಿಧಿಂದಾನು ಬದುಕಿದೆನು ಕಾಣ ಸಂಗನ ಬಸವಣ್ಣ, ನಿಮ್ಮ ಸನ್ನಿಧಿಯಿಂದಾನು ಬದುಕಿದೆನು ಕಾಣ ಸಂಗನ ಬಸವಣ್ಣ. ಬ ಎಂಬಲ್ಲಿ ಎನ್ನ ಭವ ಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನಯ್ಯ. ಇಂತಿ ಬಸವಾಕ್ಷರ ತ್ರಯವೆನ್ನ ಸರ್ವಾಂಗದಲ್ಲಿ ತೊಳಗೆ ಬೆಳಗುವುದ ಕಂಡು ಗುಹೇಶ್ವರ ಆನು ನೀವು ಬಸವ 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 ಎನ್ನುತ್ತಿದ್ದೆವಯ್ಯ. ಸುಖವೊಂದು ಕೋಟಿ ಬಂದಲ್ಲಿ ಗುರು ಬಸವ ತಂದೆಯ ನೆನೆವೆ, ದುಃಖವೊಂದು ಕೋಟಿ ಬಂದಲ್ಲಿ ಗುರು ಬಸವ ತಂದೆಯ ನೆನೆವೆ, ಲಿಂಗಾರ್ಚನೆಯ ಮಾಡುವಲ್ಲಿ ಗುರು ಬಸವ ತಂದೆಯ ನೆನೆವೆ, ಜಂಗಮಾರ್ಚನೆಯ ಮಾಡುವಲ್ಲಿ ಗುರು ಬಸವ ತಂದೆಯ ನೆನೆವೆ, ಕರುಣೋದಕ ಕರುಣ ಪ್ರಸಾದವ ಕೊಂಬಲ್ಲಿ ಕೊಡುವಲ್ಲಿ ಗುರು ಬಸವ ತಂದೆಯ ನೆನೆವೆ. ಗುರುಬಸವ ತಂದೆಯ ನೆನೆಯುವುದಲ್ಲದೆ ಎನಗೆ ಭಕ್ತಿ ಇಲ್ಲವೆಂದು ಬಸವಯ್ಯ ಬಸವರಸ ಬಸವಲಿಂಗ ಬಸವ ತಂದೆ ಎನ್ನುತ್ತಿದ್ದೆನು ಕಾಣ. ಕಲಿದೇವರ ದೇವ, ಕಲಿದೇವರ ದೇವ.
ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಆಯತವು ಬಸವಯ್ಯನಿಂದ, ಸ್ವಾಯತವು ಬಸವಯ್ಯನಿಂದ, ಸನ್ನಿಹಿತವೂ ಬಸವಯ್ಯನಿಂದ, ಗುರು ಬಸವಯ್ಯನಿಂದ, ಲಿಂಗವೂ ಬಸವಯ್ಯನಿಂದ, ಜಂಗಮವೂ ಬಸವಯ್ಯನಿಂದ. ಕರುಣೋದಕ ಕರುಣ ಪ್ರಸಾದ ಇಂತಿವೆಲ್ಲವೂ ಬಸವಯ್ಯನಿಂದ. ಅತ್ತ ಬಲ್ಲಡೆ ನೀವು ಹೇಳಿರಿ, ಇತ್ತ ಬಲ್ಲಡೆ ನೀವು ಕೇಳಿರಿ. ಬಸವ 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 ಎಂದು ಮಜ್ಜನಕ್ಕೆರೆದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ, ಶೂನ್ಯ ಕಾಣ ಕಲಿದೇವರ ದೇವ. ಕಾಮಾರಿಯ ಗೆಲಿದೆನೋ ಬಸವ ತಂದೆ ನಿಮ್ಮ ದಯದಿಂದ, ಸೋಮಧರ್ನ ಹಿಡಿತಪ್ಪೆನೋ ಬಸವ ತಂದೆ ನಿಮ್ಮ ಕೃಪೆಯಿಂದ. ನಾಮದಲ್ಲಿ ಹೆಂಗುಸೆಂಬ ಹೆಸರಾದರೇನು ಭಾವಿಸಲು ಗಂಡು ರೂಪು, ಅತಿ ಕಾಮಿ ಚನ್ನ ಮಲ್ಲಿಕಾರ್ಜುನಯ್ಯಂಗೆ. ತೊಡಾರಿಕ್ಕಿ ಎಡುವರಿಯದೆ ಕೂಡಿ ಮೆರೆದೆನು ಬಸವ ತಂದೆ ನಿಮ್ಮ ದಯದಿಂದ, ಬಸವ ತಂದೆ ನಿಮ್ಮ ಕೃಪೆಯಿಂದ. ದೇವಲೋಕದವರಿಗೂ ಬಸವಣ್ಣನವರೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು. ಮೇರುಗಿರಿ ಮಂದಗಿರಿ ಮೊದಲಾದವೆಲ್ಲಕ್ಕೂ ಗುರು ಬಸವಣ್ಣನವರೇ ದೇವರು. ಅಯ್ಯ ಎನ್ನ ದೇವಾ ಚನ್ನ ಮಲ್ಲಿಕಾರ್ಜುನ ದೇವರ ದೇವ, ಎನಗೂ ನಿಮಗೂ ನಿಮ್ಮ ಶರಣರಿಗೂ ಗುರು ಬಸವಣ್ಣನವರೇ ದೇವರು, ಗುರು ಬಸವಣ್ಣನವರೇ ದೇವರು. ಅಯ್ಯ ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ, ಅಯ್ಯ ನಿಮ್ಮ ಶರಣರಿದ್ದ ಪುರವೇ ಕೈಲಾಸಪುರವಯ್ಯ, ಅಯ್ಯ ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ. ಅಯ್ಯ ಎನ್ನ ದೇವಾ ಚನ್ನ ಮಲ್ಲಿಕಾರ್ಜುನ ದೇವರ ದೇವಾ, ನಿಮ್ಮ ಶರಣ ಸಂಗನ ಬಸವಣ್ಣನವರಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವಾಗಿ ಆನು ಸಂಗನ ಬಸವಣ್ಣನವರ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದೆನು, ನಮೋ ನಮೋ ಎನ್ನುತ್ತಿದ್ದೆನು. ನರಜನ್ಮವ ತೊಳೆದು ಹರಜನ್ಮವ ಮಾಡಿದ ಗುರುವೇ, ಭವಿ ಎಂಬುದ ತೊಳೆದು ಭಕ್ತಿ ಎಂದೆನಿಸಿದ ಗುರುವೇ, ಭವಬಂಧನವಾ ಬಿಡಿಸಿ ಪರಮಸುಖವ ತೋರಿದ ಗುರುವೇ. ಎನ್ನ ದೇವಾ ಚನ್ನ ಮಲ್ಲಿಕಾರ್ಜುನ ದೇವರ ದೇವನ ತಂದೆನ್ನ ಕೈವಶಕ್ಯ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ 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 ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಗುರುಬಸವಣ್ಣನ. ಆ ಬಸವಣ್ಣನವರು ಬಂದು ಕಲ್ಯಾಣವೆಂಬ ಶಿವಪುರವ ಕೈಲಾಸ ಮಾಡಿ ರುದ್ರಗಣ ಅಮರಗಣಗಳನ್ನೆಲ್ಲ ಹಿಡಿದಿಟ್ಟು ತಂದು ಅಮರಗಳಂಗಳೆಂಬ ಹೆಸರಿಟ್ಟು ಕರೆದು ಭಕ್ತಿಯ ಕುಳ ಸ್ಥಳವ ಸುತ ದೃಷ್ಟ ಪವಾಡದಿಂಬೆರೆದು ತೋರಿ ಜಗವರಿಯಲು ಶಿವಾಚಾರ ಧ್ವಜವನ್ನೆತ್ತಿಸಿ ಮರ್ತ್ಯಲೋಕ ಶಿವಲೋಕಕ್ಕೆರಡಕ್ಕೂ ನಿಚ್ಚಣಿಕೆಯಾದನು. ಆ ಶಿವಶರಣನ ಮನೆಯೊಳಗಿಪ್ಪ ಮಹಾಶಿವಗಣಗಳ ತಿಂತಿಣಿಯ ಕಂಡು ಎನ್ನ ಮನ ಉಬ್ಬಿಕೊಬ್ಬಿ ಓಲಾಡುತ್ತಿದ್ದಿತಯ್ಯ. ನಮ್ಮ ಗುಹೇಶ್ವರನ ಶರಣ ಸಂಗನ ಬಸವಣ್ಣನವರ ದಾಸೋಹದ ಘನವನೇ ನೆಂಬೆನಬಹುದು ಹೇಳ ಸಿದ್ದರಾಮಯ್ಯ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಗುಂಟ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ದೇವನ ಪ್ರಕಾಶ. ಆ ಬೆಳಗಿನೊಳಗೆ ಒಪ್ಪುತ್ತಿದ್ದರಯ್ಯ ಅಸಂಖ್ಯಾತ ಪ್ರಮಥಗಣಗಳು. ಲಿಂಗ ಭಕ್ತರಿದ್ದ ಕ್ಷೇತ್ರ ವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ, ಲಿಂಗ ಭಕ್ತರಿದ್ದ ದೇಶ ಪರಮ ಪಾವನವೆಂಬುದು ಹುಸಿಯೇ. ನಮ್ಮ ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಗುರು ಸಂಗನ ಬಸವಣ್ಣನ ಮಹಿಮೆಯ ನೋಡ ಸಿದ್ದರಾಮಯ್ಯ, ಸಂಗನ ಬಸವಣ್ಣನ ಮಹಿಮೆಯ ನೋಡ ಸಿದ್ದರಾಮಯ್ಯ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಓಂ ಲಿಂಗಾಯ ನಮಃ. ಶರಣು ಶರಣಾರ್ಥಿ.